ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಶನಿವಾರ ಬೆಳಗಿನ ವ್ಲಾಗು. ಟೈಮ್ ಬಂದು ಒಂದು 7:30 ಆಗಿದೆ. ಇವಾಗ ಮೆಜೆಸ್ಟಿಕ್ಕಲ್ಲಿದ್ದೀವಿ. ಗೌರಿಬಿದನೂರಿಗೆ ಹೋಗಬೇಕು ಅಂತ, ಅಂದರೆ ನನ್ನ ತಂಗಿ ಮನೆಗೆ ಹೋಗಬೇಕು ಅಂತ. ತಂಗಿ ಇದಾರಲ್ಲ, ಲಾಸ್ಟ್ ತಂಗಿ ಇದ್ದಾಳಲ್ಲ, ಅವರ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅವಳು ಇನ್ನೂ ಬಂದಿಲ್ಲ, ಅವಳು ಬಸ್ಸಲ್ಲೇ ಇದ್ದಾಳೆ. ಇದು ಮಲ್ಲೇಶ್ವರಂ ಹತ್ರ ಇದ್ದೀನಿ ಅಂತ ಕಾಲ್ ಮಾಡ್ತಾ ಹೇಳಿದ್ಲು. ನಾವು ಬೇಗನೆ ಬಂದಿದ್ದೀವಿ ಅಲ್ಲಿಂದ, ನಮ್ಮ ಮನೆ ಹತ್ರದಿಂದ ಇಲ್ಲಿಗೆ ಮೆಜೆಸ್ಟಿಕ್ಕಿಗೆ 7:30 ಅಷ್ಟೊತ್ತಿಗೆ ಬಂದೆಲ್ಲ ರೀಚ್ ಆಗಿದ್ದೀವಿ. ಅವಳಿನ್ನೂ ಬರ್ತಾ ಇದ್ದಾಳೆ. ಅವಳು ಬರೋ ತನಕ ವೆಯ್ಟ್ ಮಾಡೋಣ ಅಂತ ಇಲ್ಲೇ ಕೂತಿದ್ದೀವಿ ಮೆಜೆಸ್ಟಿಕ್ ಬಸ್ ಸ್ಟಾಪಲ್ಲಿ. ಹಾಗೆ ಚಿಪ್ಸು ಅದು ಇದು ಎಲ್ಲ ಏನು ಬೇಕೋ ಎಲ್ಲ ತೊಗೊಂಡು ಬಂದು ಇಲ್ಲಿ ಇವಾಗ ಈ ಚೇರ್ ಮೇಲೆ ಕೂತ್ಕೊಂಡಿದ್ದೀವಿ. ಅವಳು ಬರೋ ತನಕ ವೆಯ್ಟ್ ಮಾಡೋಣ ಅಂದ್ಬಿಟ್ಟು. ನನ್ನ ತಂಗಿ ಮಗಳು, ಎರಡನೇ ತಂಗಿ ಇದ್ದಾಳೆ, ಮೊದಲನೇ ತಂಗಿ ಇದ್ದಾಳಲ್ಲ, ಅವಳ ಮಗಳು ಮತ್ತು ನನ್ನ ಮಗ, ನಾನು ಮೂರು ಜನನೂ ಹೊರಟಿದ್ದೀವಿ. ಬಂದು ಇಲ್ಲಿ ಕೂತಿದ್ದೀವಿ ಮೆಜೆಸ್ಟಿಕ್ಕಲ್ಲಿ. ನನ್ನ ತಂಗಿ ಒಬ್ಬಳು ಬರ್ತಾಳೆ, ಅವ್ರ ಮಗಳು ಆಲ್ರೆಡಿ ಅವ್ರ ಅತ್ತೆ ಮನೇಲಿ ಇದ್ದಾಳೆ. ಅದಕ್ಕೆ ಹೋಗ್ಬಿಟ್ಟು ಒಂದು 2-3 ದಿವಸ ಇದ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿ ಮೆಜೆಸ್ಟಿಕ್ಕಿಗೆ ಬಂದ್ಲು ಅವಳು. ಬಂದಮೇಲೆ ಇವಾಗ ನೋಡಿ KSRTC bus ಸ್ಟ್ಯಾಂಡಿಗೆ ಬಂದಿದ್ದೀವಿ ಬಸ್ ಹತ್ತೋದಕ್ಕೋಸ್ಕರ. ಇವಾಗ ನೋಡಿ ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ನಾನು ಇವಾಗ ನೋಡಿ ಮುಂದೆ ಹೋಗ್ತಾ ಇದ್ದಾರೆ, ಅವ್ರದ್ದೆಲ್ಲ ವೀಡಿಯೋ ಮಾಡ್ಕೊಂಡಿರ್ತಾ ಇದ್ದೀನಿ. ಇವಳು ನನ್ನ ಮಧ್ಯದಲ್ಲಿರೋಳು ನನ್ನ ತಂಗಿ ಮಗಳು, ಈ ಕಡೆ ಇರೋ ನನ್ನ ಮಗ, ಆ ಕಡೆ ನನ್ನ ತಂಗಿ ಮೂರನೇವಳು, ಎರಡನೇವಳು. ನಾವು ಮೂರು ಜನ ಮಕ್ಕಳಿರೋದು. ನಾನು ಮೊದಲನೇವಳು, ನನ್ನ ತಂಗಿ ಎರಡನೇವಳು ಒಬ್ಳಿದ್ದಾಳೆ, ಇವಳೇ ಎರಡನೇವಳು. ಮೊದಲನೇ ತಂಗಿ ಒಬ್ಳಿದ್ದಾಳೆ, ಅವಳೇನು ಬಂದಿಲ್ಲ. ಇವಳು ಎರಡನೇ ತಂಗಿ ಬಂದಿದ್ದಾಳೆ, ಮೊದಲನೇ ತಂಗಿ ಮಗಳು ಒಬ್ಳು ಬಂದಿದ್ದಾಳೆ. ಇಷ್ಟು ಜನನೂ ಹೊರಟಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಒಂದು 2-3 ದಿವಸ ಇರೋಣ ಅಂತ. ಹಳ್ಳಿ ಅಲ್ವಾ, ವಾತಾವರಣ ಚೆನ್ನಾಗಿರುತ್ತೆ. ಮತ್ತು ನನ್ನ ಮಗ ತುಮಕೂರು ಹೋಗಿದ್ನಲ್ಲ, ಅಲ್ಲಿ ಇರಲಿಲ್ಲ ಅವನು. ಅಮ್ಮ ಬೇಕು ಅಪ್ಪ ಬೇಕು ಅಂತ ಹತ್ಕೊಂಡಿದ್ದ. ಅದಕ್ಕೆ ಅವನು ಎಲ್ಲೂ ಹೋಗಿಲ್ವಲ್ಲ, ಮನೆಯಲ್ಲೇ ಇರ್ತಾನೆ ಅಂದ್ಬಿಟ್ಟು ಹಾಗೆ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ನಾನು ಅವನ ಜೊತೆ ಹೋಗ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮು ಅವ್ರ ಮನೆಗೆ ನಾನು 2-3 ದಿವಸ ಇದ್ಬಿಟ್ಟು ಬರೋಣ ಅಂತ ಹೋಗ್ತಾ ಇರೋದು. ನನ್ನ ಮಗನೂ ಎಲ್ಲೂ ಹೋಗಿರ್ಲಿಲ್ವಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನೋಡಿ KSRTC bus ಸ್ಟ್ಯಾಂಡಿಗೆ ಬಂದು ಇವಾಗ ಆಲ್ರೆಡಿ ನಾವು ಬಸ್ ಸಿಕ್ಕಿದೆ, ಬಸ್ಸಲ್ಲಿ ಕೂತ್ಕೊಂಡಿದ್ದೀನಿ. ಬಸ್ಸಲ್ಲಿ 3 ಜನ ಕೂತ್ಕೊಂಡಿದ್ದೀವಿ. ನಾವೇ ಮೊದಲನೇದಾಗಿ ಬಸ್ಸಲ್ಲಿ ಹತ್ತಿದ್ದು. ಖಾಲಿ ಇತ್ತು, ಫುಲ್ಲು ಬಸ್ಸು ಖಾಲಿ ಇತ್ತು. ಮುಂಚೆ ಇದಕ್ಕೆ ಒಂದು 5 ನಿಮಿಷದ ಮುಂಚೆ ಹೋಯ್ತು, ಆ ಬಸ್ಸು ಫುಲ್ಲು ರಶ್ ಇತ್ತು, ಅದಕ್ಕೆ ನಾವು ಹತ್ತಲಿಲ್ಲ. ಇದು ಅಶ್ವಮೇಧ ಬಸ್ಸು ಫಾಸ್ಟಾಗಿ ಹೋಗುತ್ತೆ, ಎಕ್ಸ್ಪ್ರೆಸ್ ಅಲ್ವಾ, ಸೊ ಅದಕ್ಕೆ ಬೇಗ ಹತ್ಬಿಟ್ಟು ಕೂತ್ಕೊಂಡು ಇವಾಗ ನೋಡಿ ಬಂದು ರೀಚ್ ಆಗಿದ್ದೀವಿ ಗೌರಿಬಿದನೂರಿಗೆ. ಇಲ್ಲಿ ಹಂಗೆ ಹೋಟೆಲಲ್ಲಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀವಿ. ಟಿಫನ್ ಮಾಡಿಬಿಟ್ಟು ಹಂಗೆ ಅವ್ರ ಊರಿಗೆ ಹೋಗೋದು. ಇದು ಗೌರಿಬಿದನೂರು ಸಿಟಿ, ಇದು ಸಿಟೀಲಿ ಇದ್ದೀವಿ ಇವಾಗ. ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಇಳಿದ್ಬಿಟ್ಟು ಅಲ್ಲೇ ಹೋಟೆಲಿಗೆ ಬಂದು ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ನೋಡಿ ನಾನು ಇವಾಗ ಮಸಾಲೆ ದೋಸೆ ತೊಗೊಂಡಿದ್ದೀನಿ. ನಂದೇ ಫಸ್ಟ್ ಬಂತು. ನಾನು ಕೂತ್ಕೊಂಡು ಅಲ್ಲೇ ನಾನು ತಿನ್ನೋಕ್ಕೆ ಮುಂಚೆನೇ ನನ್ನ ಮಗ ಎಲ್ಲ ಕೂತ್ಕೊಂಡು ತಿಂತಾ ಇದ್ದಾನೆ. ಅಲ್ಲೇ ತಗೋ ಅಂತೇಳ್ಬಿಟ್ಟು ತಿಂತಾಯಿದ್ದ, ತಿನ್ನಿ ಅಂದ್ಬಿಟ್ಟು ಹೇಳ್ದೆ. ಹಾಗೆ ನನ್ನ ತಂಗಿ ಮಗಳು ಪೂರಿ ತೊಗೊಂಡಿದ್ಲು. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಈ ಕಡೆ ನೋಡಿ. ಈಗ ನನ್ನ ಮಗ ಇಡ್ಲಿ ಮತ್ತು ಸಾಂಬಾರು ತೊಗೊಂಡಿದ್ದಾನೆ, ವಡೆ. ಇನ್ನು ನನ್ನ ತಂಗಿನೂ ಅದೇ ತೊಗೊಂಡಿದ್ಲು.
ಅಂದರೆ ಎಲ್ಲ ಟಿಫನ್ ಎಲ್ಲ ತುಂಬ ಚೆನ್ನಾಗಿದೆ, ಆದರೆ ಬಿಸಿಲಿಗೆ ಏನೂ ತಿನ್ನೋಕೆ ಮನಸ್ಸಿರಲಿಲ್ಲ. ಅಷ್ಟು ಒಂಥರ ಬಿಸಿಲು ಸಿಕ್ಕಾಪಟ್ಟೆ ಬೆವ್ತು ಹೋಗ್ಬಿಟ್ಟಿದ್ದೀವಿ ಬಿಸಿಲಿಗೆ. ಏನು ಅಂದರೆ ಇವಾಗ ನೋಡಿ ಎಲ್ಲ ತೊಗೊಂಡಿದ್ದಷ್ಟೇ, ತೊಗೊಂಬಿಟ್ಟು ಅರ್ಧ ಬರ್ಧ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ವಿ. ಆಮೇಲೆ ತಿರ್ಗಾ ಹೋಗ್ತಾಯಿದ್ದೀವಿ. ಇನ್ನೂ ಆಟೋ ಬಂದಿರಲಿಲ್ಲ, ಅವ್ರ ಮಾವ ಆಟೋ ಕಳಿಸ್ತೀನಿ ಇರು ಅಂತ ಹೇಳಿದ್ರು. ನಾವು ಹೋಗ್ತಾಯಿದ್ವಿ, ಅವ್ರು ಹೇಳಿದ್ರಲ್ಲ ಫೋನ್ ಮಾಡಿ, ಸೊ ಅದಕ್ಕೇ ಹಂಗೆ ಈ ಕಡೆ ತಿರ್ಕೊಂಡು ಹಂಗೆ ಚಿಪ್ಸ್ ಇತ್ತು, ಚಿಪ್ಸ್ ಅಂಗಡೀಲಿ ಚಿಪ್ಸ್ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಹಂಗೆ ಮಕ್ಕಳೆಲ್ಲ ಇದ್ದಾರಲ್ಲ ಅಲ್ಲಿ, ನನ್ನ ತಂಗಿ ಮಗಳು ಇದ್ದಾಳೆ ಊರಲ್ಲಿ, ಈಗ ಇವರಿಬ್ಬರು ಇದ್ದಾರೆ, ಏನೂ ಇರೋಲ್ಲ ತಿನ್ನೋದಕ್ಕೆ ಅಂದ್ಬಿಟ್ಟು ಎಲ್ಲ ಚಿಪ್ಸ್ ಎಲ್ಲ ತೊಗೋತಾ ಇದ್ದೀವಿ. ಏನು ಬೇಕೋ ಅದು ತೊಗೊಳ್ಳಿ ಅಂತ ಹೇಳಿದ್ದೆ. ಇಬ್ಬರೂ ಚೂಸ್ ಮಾಡ್ತಾಯಿದ್ರು ಯಾವ್ದು ಬೇಕು ಅಂತ. ಎಲ್ಲ ತೊಗೊಂಡು ಹೋಗ್ಬೇಕು ಇವಾಗ. ನೋಡಿ ಚಿಪ್ಸ್ ಅಂಗಡಿಯವ್ರ ಹತ್ರ ನಂಗೆ ಅದು ಬೇಕು ಇದು ಬೇಕು ಅಂದ್ಬಿಟ್ಟು ಎಲ್ಲ ಟೇಸ್ಟ್ ನೋಡಿ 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 ತೊಗೊತಾಯಿದ್ರು. ಅವರು ಟೇಸ್ಟಿಗೆ ಕೊಡ್ತಾಯಿದ್ರು ಪಾಪ. ಎಲ್ಲ ಟೇಸ್ಟ್ ನೋಡ್ಕೊಂಡು ಒಂದೊಂದೇ ತೊಗೊಂಡ್ರು. ಆಮೇಲೆ ಅಲ್ಲಿ ಚಿಪ್ಸ್ ಎಲ್ಲ ತೊಗೊಂಡು ಬಂದು ಈ ಕಡೆ ಬೇಕ್ರಿಲಿ ಸ್ವೀಟ್ಸ್ ತೊಗೊಳ್ಳೋಣ ಅಂತ ಬಂದಿದ್ವಿ. ಹಾಗೆ ಸ್ವೀಟ್ಸ್ ಎಲ್ಲ ತೊಗೊಂಡು ಜಾಂಗೀರ್ ಒಂದು ತೊಗೊಂಡ್ವಿ, ಮತ್ತು ಹಾರ್ಲಿಕ್ಸ್ದು ಒಂದು ಸ್ವೀಟ್ ಬರುತ್ತಲ್ಲ ಅದೊಂದು ತೊಗೊಂಡ್ವಿ. ಇನ್ನೇನು ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಈ ಜ್ಯೂಸ್ ಒಂದೊಂದು ಚಿಕ್ಕ ಬಾಟಲಲ್ಲಿ ಜ್ಯೂಸ್ಗಳು ಅಂದರೆ ಸಿಕ್ಕಾಪಟ್ಟೆ ಅಷ್ಟು ಬಿಸಿಲಿತ್ತು, ಕೊಡಿಸು ಕೊಡಿಸು ಅಂತ ತೊಗೊಂಡ್ರು. ಹಾಗೆ ಆಟೋನೂ ಬಂದಿತ್ತು. ಆಟೋದಲ್ಲಿ ಇವಾಗೆಲ್ಲ ಕೂತಿದ್ದೀವಿ ನೋಡಿ, ನಾವು ನಾಲ್ಕೇ ಜನ ಕೂತಿರೋದು. ಈ ಆಟೋದಲ್ಲಿ ಡೈಲಿ ರೆಗ್ಯುಲರಾಗಿ ಈ ಸಿಟಿಯಿಂದ ಅವ್ರ ಊರಿಗೆ ಹೋಗೋದಕ್ಕೆ 15 ಜನನ ಕೂರಿಸ್ಕೊತಾರಂತೆ. ಅವ್ರ ಮಾವ ನಮಗೋಸ್ಕರ ಅಂದ್ಬಿಟ್ಟು ಪಾಪ ಅಲ್ಲಿಂದ ಇದ್ರಲ್ಲಿ ಬರ್ತಾರೆ ಅಂದ್ಬಿಟ್ಟು ಸಪ್ರೇಟಾಗಿ ಆಟೋಗೆ ಚಾರ್ಜ್ ಹೇಳ್ಬಿಟ್ಟು ಕಳಿಸಿದ್ದಾರೆ. ಇವ್ರು ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ನಾವೇ ಏನಾದ್ರು ಬರ್ತೀವಿ ಅಂದಿದ್ರೆ ಈ 15 ಜನ ಬರೋ ತನಕ ವೆಯ್ಟ್ ಮಾಡಬೇಕಿತ್ತು. ಪ್ಲಸ್ 15 ಜನ ಜೊತೆ ಅಂದರೆ ಈ ಆಟೋದಲ್ಲಿ ಫುಲ್ಲು ಎಲ್ಲ ಸೇರಿ 15 ಜನ. ಇವಾಗ ನಾವು 4 ಜನ ಇದ್ದೀವಿ ಅಂದರೆ ಇನ್ನು ಮಿಕ್ಕಿದವರೆಲ್ಲ ಸೇರಿಸಿ ಟೋಟಲ್ 15 ಜನ ಆಗೋ ತನಕ ವೆಯ್ಟ್ ಮಾಡಬೇಕಾಗಿತ್ತು. ಮನೆಗೂ ಬಂದ್ವಿ. ಮನೆಗೆ ಬಂದು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಒಂದು ಅರ್ಧ ಗಂಟೆ ಕಾಲು ಗಂಟೆ ಫ್ಯಾನ್ ಅಡೆ ಮಲ್ಕೊಂಬಿಟ್ಟಿದ್ದೋ. ಮಲ್ಕೊಂಡು ಆಮೇಲೆ ಇವಾಗ ವೀಡಿಯೋಗಳನ್ನ ಮಾಡ್ತಾಯಿದ್ದೆ ನಾವು. ನನ್ನ ಮಗ ವೀಡಿಯೋ ಮಾಡೋ ಅಂತೇಳಿದ್ದಕ್ಕೆ ಮಾಡ್ತಾಯಿದ್ದೆ ಎಲ್ಲನೂ. ಈ ಕಡೆ ನೋಡಿ ಅವರು ಅವ್ರ ಅತ್ತೆ ಪಾಪ ಎಲ್ಲ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು ಆಲ್ರೆಡಿ. ನೋಡಿ ಪಾಪ ಒಬ್ಬಟ್ಟೆಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ರು. ನಮಗೆ ಬಿಸಿಲಿಗೆ ಏನೂ ತಿನ್ನೋಕ್ಕೆ ಮನಸ್ಸಿರಲಿಲ್ಲ. ಸಾಂಬಾರು ಅನ್ನ ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ, ಕೋಸಂಬರಿಗೆ ಎಲ್ಲ ಹಾಕ್ಕೊಟ್ಟಿದ್ರು. ನೋಡಿ ಇವಾಗ ಒಬ್ಬಟ್ಟಿಗೂ ಹೂರ್ಣ ಎಲ್ಲ ರೆಡಿ ಮಾಡಿ ಕಣಕ ಎಲ್ಲ ಕಲಸಿ ಎತ್ತಿಟ್ಬಿಟ್ಟಿದ್ದಾರೆ. ಒಬ್ಬಟ್ಟು ಮಾಡೋಕ್ಕೂ ರೆಡಿ ಮಾಡ್ಕೊಂಡಿದ್ರು. ನಮಗೆ ಯಾಕೋ ನಮಗೇನು ಇಷ್ಟ ಆಗಲಿಲ್ಲ, ಅಂದರೆ ಬಿಸಿಲಿಗೆ ಏನೂ ತಿನ್ನೋಕ್ಕೆ ಮನಸ್ಸಿರಲಿಲ್ಲ. ಆಮೇಲೆ ಮಾಡಿ ಅಂತೇಳಿದ್ರೆ ಅವರು ಒಂದು ಎರಡು ಮೂರು ಮಾಡಿಬಿಟ್ಟು ಮಾಡ್ತಾ ಕೂತಿದ್ರು. ನೋಡಿ ಇವಾಗ ಅವರು ಒಬ್ಬಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ರು. ನನ್ನ ತಂಗಿ ಎಲ್ಲ ಸುಡ್ತಾಯಿದ್ರು, ಅವರೆಲ್ಲ ತಟ್ಟಿ ಕೊಡ್ತಾಯಿದ್ರು. ಒಬ್ಬರು ಮಾತ್ರ ಒಂದು ಒಬ್ಬಟ್ಟು ತಿನ್ನಲಿಲ್ಲ, ಎಲ್ಲ ಹಂಗಂಗೆ ಬಿಟ್ಟಿದ್ರು. ಯಾಕಂದರೆ ಬಿಸಿಲಿಗೆ ಏನು ತಿನ್ನೋಕ್ಕೆ ಮನಸ್ಸಿರಲಿಲ್ಲ ಯಾರಿಗೂನು.
ಅವರೇನೋ ಸುಟ್ಬಿಟ್ಟೆಲ್ಲ ಇಟ್ಟರು. ನಾನೇ ಬೇಡ ಕಮ್ಮಿ ಮಾಡಿ ಅಂತೇಳ್ಬಿಟ್ಟು ಒಂದು 5-6 ಒಬ್ಬಟ್ಟೆಲ್ಲ ಸುಡಿಸಿದ್ದು ಅಷ್ಟೇ, ಜಾಸ್ತಿ ಏನು ಸುಟ್ಟಿಲ್ಲ. ಆಮೇಲೆ ಕರ್ಗಡ್ಬು ಮಾಡ್ಕೊಳ್ಳೋಣ, ಇವಾಗ ಸದ್ಯಕ್ಕೆ ಬಿಸಿಲು ಏನು ಮಾಡಬೇಡ ಅಂತೇಳ್ಬಿಟ್ಟು ಒಂದು 5ರಿಂದ 6 ಒಬ್ಬಟ್ಟನ್ನು ಸುಟ್ಕೊಂಡ್ರು. ಆಮೇಲೆ ಅದನ್ನು ಯಾರೂ ತಿಂದಿರಲಿಲ್ಲ ಸದ್ಯಕ್ಕೆ. ಆಮೇಲೆ ಸಂಜೆ ಮೇಲೆ ಇಲ್ಲ ನಾಳೆ ತಿನ್ನೋಣ ಅಂದ್ಕೊಂಡ್ರು, ಅದನ್ನು ಯಾರೂ ತಿನ್ನಲಿಲ್ಲ. ಸ್ವೀಟ್ ಅಂದರೆ ಯಾರಿಗೂ ಅಷ್ಟೊಂದು ನಮ್ಮ ಮನೇಲಿ ಯಾರಿಗೂ ಲೈಕ್ ಆಗೋದಿಲ್ಲ ಸ್ವೀಟು. ಖಾರ ಆದರೆ ಎಷ್ಟು ಬೇಕಾದ್ರೂ ತಿನ್ಕೊಂಡು ಕೂತಿರ್ತಾರೆ ಹುಡುಗರೆಲ್ಲನೂ. ಪಾಪ ಅವರೆಲ್ಲ ಒಬ್ಬಟ್ಟು ಬರ್ತಾರೆ ಅಲ್ಲಿಂದ ಬರ್ತಾರೆ ಅಂತ ಪಾಪ ಮಾಡಿದರು. ನಮ್ಮ ಮಕ್ಕಳೂ ತಿನ್ನಲಿಲ್ಲ, ನಾವು ತಿನ್ನಲಿಲ್ಲ. ಅಂದರೆ ಆಗೋದಿಲ್ಲ ಬಿಸಿಲಿಗೆ ಏನೂ ಇವಾಗ ತಿನ್ನೋದಕ್ಕೆ. ಈ ಜ್ಯೂಸು, ನೀರು ಇಂಥವು ಅಷ್ಟೇ, ಐಸ್ ಕ್ರೀಮು ಇಂಥವಾದರೆ ಬೇಗ ಬೇಗ ಎಲ್ಲ ಖಾಲಿ ಮಾಡಾಕ್ತಾರೆ. ಇಂಥವೆಲ್ಲನೂ ಹೋಗೋದಿಲ್ಲ. ಅವರೇನೋ ಪಾಪ ಸುಟ್ಟಿಟ್ರು. ಹಾಗೆ ನನ್ನ ತಂಗಿನೆಲ್ಲ ಸುಟ್ಕೊತಾ ಇದ್ಲು. ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀವಿ. ಅಲ್ಲಿಂದ ಬರ್ತೀವಿ ಅಂದ್ಬಿಟ್ಟು ಎಷ್ಟೆಲ್ಲ ಮಾಡ್ತಿರ್ತಾರೆ. ಅಂದರೆ ಚೆನ್ನಾಗಿ ನೋಡ್ಕೊತಾರೆ ಅವ್ರ ಊರಲ್ಲಿ ಹೋದರೆ ಮಾತ್ರ. ಅವ್ರ ಮಾವ ಆಗಲಿ ಅವ್ರ ಅತ್ತೆ ಆಗಲಿ ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾನಿದ್ದೆ ಫಸ್ಟ್ ಟೈಮು ಒಂದು 3-4 ಡೇಸ್ ಇದ್ಬಿಡೋಣ ಅಂತ ಇದ್ದಿದ್ದು. ಸಮ್ಮರ್ ಇತ್ತಲ್ಲ ಮಕ್ಕಳಿಗೆ ಅಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದಾರೆ ನನ್ನ ಮಕ್ಕಳಂತೂ. ಬರೋದಕ್ಕೆ ಮನಸ್ಸಿರಲಿಲ್ಲ ಅವ್ರಿಗೆ. ನಾವೇ ಫೋರ್ಸ್ಫುಲ್ಲಿ ಕರ್ಕೊಂಬಂದಿದ್ದಾಯಿತು. ಈಗ ಬೆಂಗಳೂರಿಗೆ ಬಂದು ಅಂದರೆ ಯಾವತ್ತು ಬಂದಿದ್ದು, ಬುಧವಾರ, ಅಂದರೆ ಗುರುವಾರ ನನ್ನ ತಂಗಿ ಮನೇಲೂ ಗುರುವಾರ ಇದ್ವಿ. ಗುರುವಾರ ಸಂಜೆ ನಾವು ಮನೆಗೆ ಬಂದು ಇವತ್ತು ವೀಡಿಯೋಗಳಿಗೆಲ್ಲನೂ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಇವತ್ತೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಆಲ್ರೆಡಿ ಅವಳು ಆಗಲೇ 3 ಒಬ್ಬಟ್ಟು ಸುಟ್ಲು. ಇನ್ನು ಆಮೇಲೆ ಜಾಸ್ತಿ ಸುಡಬೇಡ ಅಂತ ಹೇಳಿದೆ. ಒಂದು 5-6 ಒಬ್ಬಟ್ಟು ಸುಟ್ಬಿಟ್ಟು ಎತ್ತಿಟ್ರು. ಈ ಕಡೆ ನೋಡಿ ಆಗಲೇ ಜೋಲಿಲಿ ಕೂತ್ಕೊಂಡು ಆಟ ಆಡ್ತಿದ್ದಾರೆ. ಅವಳು ಚಿಕ್ಕವಳಿದ್ದಾಳಲ್ಲ ಲಾಸ್ಟ್ನೊಳಗೆ ಅಂದ್ಬಿಟ್ಟು ಅವಳು ಸುಮಾರು 15 ದಿವಸ ಆಯಿತು ಇಲ್ಲಿಗೆ ಬಂದು. ಅವರೆಲ್ಲ ಜೋಲಿ ಎಲ್ಲ ಕೊಟ್ಟು ಆಟ ಆಡೋಕ್ಕೆ ಬಿಟ್ಟಿದ್ರು. ಅವಳು ಆಟ ಆಡ್ಕೊಂಡಿದ್ಲಲ್ಲ, ಅದ್ರ ಜೊತೆ ಇವರಿಬ್ಬರು ಮತ್ತೆ ಸೇರಿಕೊಂಡ್ರು. ಇವಾಗ ಇವರೆಲ್ಲ ಆಟ ಆಡ್ಕೊಂಡಿದ್ದಾರೆ. ಬಂದ ತಕ್ಷಣ ಇದು ಒಂದು ಹಾಫ್ ಆನ್ ಅವರ್ 1 ಅವರ್ ಆದಮೇಲೆ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ನನ್ನ ತಂಗಿ ತಂಬಿಟ್ಟು ತಂದು ಕೊಟ್ಟಳು. ಅಂದರೆ ಹಸಿ ಅಕ್ಕಿ ತಂಬಿಟ್ಟು ಅವ್ರ ಊರ ಕಡೆ ಮಾಡ್ತಾರೆ, ಅವ್ರ ಅತ್ತೆ ಇದು ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ಮಾಡಿಟ್ಟಿದ್ರು. ನನ್ನ ತಂಗಿ ತೊಗೊಂಬಂದ್ಲು, ತಿನ್ನು ತಗೋ ಅಂತ. ಬೇಡ ಇವಾಗ ಸದ್ಯಕ್ಕೆ, ಇವಾಗ ಆಗಲ್ಲ ಬಿಸಿಲು, ಆಮೇಲೆ ತಿಂತೀನಿ ಅಂತ ಹೇಳ್ಬಿಟ್ಟು ಅವಳು ಕಳಿಸ್ದೆ. ತೊಗೊಂಡೋದ್ಲು ವಾಪಸ್, ಪಾಪ ತಂದು ಕೊಟ್ಟು ವಾಪಸ್ ತೊಗೊಂಡೋದ್ಲು. ಆಮೇಲೆ ಇವಾಗ ನೋಡಿ ಐಸು, ಅಂದರೆ ಪೆಪ್ಸಿ ಐಸು ಮುಂಚೆ ಬರ್ತಿತ್ತಲ್ಲ, ಮುಂಚೆ ಅಂದರೆ ನಾವು ಆವಾಗ ಸುಮಾರು ವರ್ಷಗಳಿಂದ ಇದನ್ನು ತಿಂತಾಯಿದ್ವಲ್ಲ, ಇದು ಈ ಊರಲ್ಲಿ ಇದನ್ನೇ ಇವಾಗ ಎಲ್ಲ ಮಾರೋದು. ಸಮ್ಮರಲ್ಲಿ ಚೆನ್ನಾಗಿರುತ್ತೆ, ನಮಗೇನೋ ಇಷ್ಟ ಆಯಿತು. ಇವಾಗ ಇಲ್ಲಿ ಬೆಂಗಳೂರಲ್ಲೆಲ್ಲ ಸಿಗೋದು ಡೌಟು, ಯಾವುದು ನಾನು ಎಲ್ಲೂ ನೋಡಿಲ್ಲ ಸಿಗೋದು. ಈ ಐಸ್ಗಳನ್ನೇ ತೊಗೊಂಡೆ ನೋಡಿ, ಇವಾಗ ಇಷ್ಟು ತೊಗೊಂಡಿದ್ದೀನಿ. ಎಲ್ಲರೂ ಒಂದೊಂದು ತೊಗೋತಾಯಿದ್ರು, ಎಲ್ಲ ಥರ ಫ್ಲೇವರು ತೊಗೊಂಡಿದ್ದೀನಿ, ಯಾವ್ದು ಬೇಕೋ ಅದು ತಿನ್ನಿರಿ ಅಂದ್ಬಿಟ್ಟು. ಅಷ್ಟು ಬಿಸಿಲಿದೆ, ಆ ಬಿಸಿಲಿಗೆ ಇಂಥವಾದರೂ ಏನೇ ಆದ್ರೂ ಕೋಲ್ಡಾಗಿರೋದು ತಿಂದ್ಬಿಡ್ತೀವಿ, ಅಷ್ಟು ಬಿಸಿಲಿತ್ತು. ಇವಾಗ ನೋಡಿ ಎಲ್ಲನೂ ಎತ್ತಿಟ್ಕೋತಾ ಇದ್ದಾರೆ, ಬೇಕಾದಾಗ ಬೇಕಾದಾಗ ತಿನ್ಕೊಳ್ಳೋಣ ಅಂದ್ಬಿಟ್ಟು. ಸುಮಾರು ಒಂದು 500ರಿಂದ 600 ರೂಪಾಯಿ ಐಸ್ಗೆ ನಾವು ಖರ್ಚು ಮಾಡಿದ್ದೀವಿ ಇರೋ 3-4 ದಿವಸದಲ್ಲಿ. ಅಷ್ಟು ಅಂದರೆ ಬೇಕಾದಾಗ ಬೇಕಾದಾಗ ದೊಡ್ಡೋರು ಚಿಕ್ಕವ್ರು ಯಾರು ನೋಡಿಲ್ಲ, ಎಲ್ಲರೂ ಕೂತ್ಕೊಂಡು ತಿಂದಿದ್ದೇನೆ. ಇವಾಗ ನೋಡಿ ಎಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಕೋತಾ ಇದ್ವಿ. ಇದು ಬಂದಿದ್ದ ದಿವಸ ಇಷ್ಟು ತೊಗೊಂಡಿದ್ದಷ್ಟೇ, ಒಂದೇ ದಿನಕ್ಕೆ ಖಾಲಿ ಆಗೋಯ್ತು. ನೆಕ್ಸ್ಟ್ ಡೇ ಮತ್ತೆ 100 ರೂಪಾಯಿಗೆ ಹಂಗೆ 3-4 ಡೇಸ್ ಇದ್ವಲ್ಲ, 500 ರೂಪಾಯಿಂದ 600 ರೂಪಾಯಿ ತನಕ ಐಸ್ಗೆ ಖರ್ಚು ಮಾಡ್ಕೊಂಡಿದ್ದೀವಿ. ನೋಡಿ ಇವಾಗೆಲ್ಲನೂ ಅದರಲ್ಲೂ ಫ್ರಿಜ್ಜಲ್ಲಿ ಎತ್ತಿಕ್ಕಕ್ಕೂ ಎಷ್ಟು ಇದು ಮಾಡ್ತಾಯಿದ್ದಾರೆ ಅಷ್ಟು. ಅವಳಿಗಂತೂ ನನ್ನ ತಂಗಿ ಮಗಳಿಗೆ ಬಂದಿರೋದಕ್ಕೆ ಅಷ್ಟು ಖುಷಿ ಆಗ್ಬಿಟ್ಟೈತೆ. ಅವನಿಗೆ ಎಲ್ಲರೂ ಇಲ್ಲೇ ಇರೋಣ ಅಂತ ಇರಿಸ್ಕೊಂಡಿದ್ಲು. ಮತ್ತು ಈ ಕಡೆ ನೋಡಿ ಅದೆಲ್ಲ ಎತ್ತಿಟ್ಬಿಟ್ಟು ಐಸು. ಆಮೇಲೆ ಇದು ಸುಮಾರು ಒಂದು ಟೈಮ್ ಬಂದು ಒಂದು 2 ಗಂಟೆ ಹತ್ತತ್ರ ಅಂದ್ಕೊತೀನಿ. 2 ಗಂಟೆಯಲ್ಲಿ ನಾವು ಇವಾಗ ಕೂತ್ಕೊಂಡು ಚೌಕಾಬಾರ ಆಡಿ ಅಂತ ಹೇಳ್ಬಿಟ್ಟು ಆಡ್ತಾ ಕೂತಿದ್ರು. ಅದು ಹುಣಸೆ ಬೀಜದಲ್ಲಿ ಆಡೋಕ್ಕೆ ಬರೋದಿಲ್ಲವಲ್ಲ, ಕೌಡೆಯಲ್ಲಿ ಆಡ್ತಾಯಿದ್ರು. ಇಲ್ಲಿ ಹುಣಸೆ ಬೀಜದಲ್ಲಿ ಅವ್ರು ಹಾಕ್ಕೊಳ್ಳೋ ಥರ ಬರ್ತಾ ಇರಲಿಲ್ಲ, ಎಷ್ಟೋ ಆಟ ಸಾಕ್ತಾಯಿತ್ತು. ಅದಕ್ಕೇ ಅದನ್ನು ಒಂದು ಸ್ವಲ್ಪ ಹೊತ್ತು ಆಡಿದ್ರು ಅಷ್ಟೇ. ಫಸ್ಟ್ ಡೇ ಒಂದೇ ದಿವಸ ಆಡಿರೋದವರು ಚೌಕಾಬಾರನ್ನು ಕೂಡ. ಜೋಲಿಲಿ ಆಡ್ಕೊತಿದ್ರು. ಮತ್ತು ಆಚೆ ಹೊರಗಡೆ ಎಲ್ಲ ತುಂಬ ಚೆನ್ನಾಗಿತ್ತು ಪ್ಲೇಸೆಲ್ಲ, ಅಲ್ಲಿ ಆಡ್ಕೊಂಡಿದ್ರು. TV ಇರಲಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅಂದರೆ ಮಕ್ಕಳಂತೂ ಅಷ್ಟೊಂದು ಇಷ್ಟಪಟ್ಟು ಇನ್ನೂ ಹೋಗೋಕ್ಕೆ ರೆಡಿ ಇರಲಿಲ್ಲ, ಇನ್ನೂ ಒಂದು 2 ದಿವಸ ಇರ್ತಿದ್ರು. ನಾವೇ ಕರ್ಕೊಂಬಂದ್ಬಿಟ್ವಿ. ಅಷ್ಟು ಆ ಥರ ಹಳ್ಳೀಲಿ ಅಷ್ಟು ಚೆನ್ನಾಗಿರುತ್ತೆ ವಾತಾವರಣ ಎಲ್ಲನೂ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.